ಯಾಕೆ ಅಂತಂದ್ರೆ, ಪ್ರಪಂಚದಲ್ಲಿ ಇವತ್ತು ಬಳಲ್ತಿರುವಂಥ ಸಂಪೂರ್ಣ ಕಾಯಿಲೆಗಳಲ್ಲಿ 65ರಿಂದ 70% ಕಾಯಿಲೆಗಳು ಜೀವನ ಶೈಲಿ, ಮಾನಸಿಕ ಒತ್ತಡ ಆಗುವಂಥ ಕಾಯಿಲೆಗಳು. ಇದನ್ನು life style stress related diseases ಅಂತ ಕರೀತಾರೆ. ಅಂದರೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯ market 70% of the total diseased population. ಯಾವುದೇ ಒಂದು ವೈದ್ಯಕೀಯ ಪದ್ಧತಿ ಮುಂಚೂಣಿಗೆ ಬರಬೇಕಾದ್ರೆ ಅದು ದೇಶದ ಕಾನೂನು ಅಥವಾ ಸರ್ಕಾರದಿಂದ ಅಲ್ಲ, ಅಥವಾ ಜನರ ಪ್ರಯತ್ನದಿಂದ ಅಥವಾ ಅದರಲ್ಲಿರುವಂಥ ಶ್ರದ್ಧಾವಾನ್ ಫಿಸಿಷಿಯನ್ಗಳಿಂದ, ನಮ್ಮಂಥವರಿಂದ, ಸಂಸ್ಥೆಗಳಿಂದ ಅಲ್ಲ. ಯಾವ ಒಂದು ವೈದ್ಯಕೀಯ ಪದ್ಧತಿಗೆ ಪ್ರಾಮುಖ್ಯತೆ ಬರಬೇಕು ಅಂತಂದರೆ ಅದು ಆವತ್ತಿನ ಕಾಯಿಲೆಗಳಿಗೆ ಸಮಂಜಸವಾದಂಥ ಕ್ಯೂರ್, ಟ್ರೀಟ್ಮೆಂಟ್, ಚಿಕಿತ್ಸೆ ಆಗಬೇಕಾದ್ರೆ. ಹಾಗಾಗಿ ಇವತ್ತಿರುವ ಈ ಮಾನಸಿಕ ಒತ್ತಡ ಮತ್ತು ಜೀವನ ಶೈಲಿಯ ಕಾಯಿಲೆಗಳಿಗೆ ಆಯುಷ್ನಲ್ಲಿ ನಮ್ಮಲ್ಲಿ ಏನು ಆಯುರ್ವೇದ, ಯುನಾನಿ, ಸಿದ್ಧ, ಹೋಮಿಯೋಪತಿ ಮತ್ತು ಟಿಬೆಟನ್ ಮೆಡಿಸಿನ್ 6 ಪದ್ಧತಿಗಳನ್ನು ನಾವು ಗುರುತಿಸ್ಕೊಂಡಿದ್ದೇವೆ. ಅದರಲ್ಲಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ is a natural choice of treatment. ನೀವು ಯಾವುದೇ ಒಂದು ಅಲೋಪತಿಯ ಟೆಕ್ಸ್ಟ್ ಬುಕ್ ಓದಿದ್ರು ಕೂಡ ಒಬ್ಬ ಡಯಾಬಿಟೀಸ್ ಬಂತಂದರೆ 6 ತಿಂಗಳು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಆಧಾರಿತವಾದಂಥ ಆಹಾರ, ವ್ಯಾಯಾಮದ ಮುಖಾಂತರ ಸರಿಪಡಿಸಲಿಕ್ಕೆ ಪ್ರಯತ್ನ ಪಟ್ಟು ಆಗದಿದ್ದರೆ ಮಾತ್ರ ಮೆಡಿಕೇಶನ್ ಅಥವಾ ಇನ್ಸುಲಿನ್ಗೆ ಹೋಗಬೇಕು ಅಂತ ಮೆಡಿಕಲ್ ಪ್ರಿಸ್ಕ್ರಿಪ್ಷನ್. ಹಾಗೆ ಈ 70% ಕಾಯಿಲೆಗಳು ಏನು ನಾವು ಉಲ್ಲೇಖ ಮಾಡಿದ್ದೇವೆ, ಅದಕ್ಕೆ first line of treatment is lifestyle medicine. ಅದನ್ನು ಯೋಗ ಆ್ಯಂಡ್ ನ್ಯಾಚುರೋಪತಿ ಆಧಾರಿತವಾದಂಥ ಲೈಫ್ ಸ್ಟೈಲ್ ಮೆಡಿಸಿನ್. ಅದಕ್ಕೋಸ್ಕರವೇ ಭಾರತ ಸರ್ಕಾರ SDNK centre for excellence ಅನ್ನೋ ಒಂದು 5 ವರ್ಷದ ಒಂದು ಗುರುತಿಸಿ 10 ಕೋಟಿಯ ಒಂದು ಅನುದಾನ ಕೊಟ್ಟು ಇದನ್ನು ದೇಶದ ಸೆಂಟರ್ ಫಾರ್ ಎಕ್ಸಲೆನ್ಸ್ ಮಾಡಿದ್ದಾರೆ. ಯಾಕೆ ಅಂತಂದರೆ ಇಲ್ಲಿ ಅದರ ಬಗ್ಗೆ ಸಂಪೂರ್ಣವಾಗಿ ವೈದ್ಯಕೀಯ ಸಂಶೋಧನೆಗೆ ಒಳಪಡಿಸಿ ಆ ಚಿಕಿತ್ಸಾ ಪದ್ಧತಿಯನ್ನು ನಾವು ಸ್ಟ್ಯಾಂಡರ್ಡೈಸ್ ಮಾಡಿ ನಮ್ಮ ಆರೋಗ್ಯ ವ್ಯವಸ್ಥೆಯಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋ ದೃಷ್ಟಿ. ಈ ಪ್ರಾಮುಖ್ಯತೆಯನ್ನು ನಾವು ಬೆಳೆಸಬೇಕು. ಬೆಳೆಸೋದು ಹೇಗೆ ಅಂತಂದರೆ, ಈ ಚಿಕಿತ್ಸೆಯನ್ನು ಇಷ್ಟು 140 ಕೋಟಿಯ ಜನರಲ್ಲಿ 65ರಿಂದ 70%ಗೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಅವಶ್ಯಕತೆ ಇದೆ ಅನ್ನೋದಕ್ಕೆ ನಮ್ಮ ಇವತ್ತಿನ 70 ಕಾಲೇಜು, ನಮ್ಮ ಇವತ್ತಿರುವಂಥ 15,000 ವೈದ್ಯರು, ಒಂದು 15,000 ವಿದ್ಯಾರ್ಥಿಗಳು, ಅದು ಬಹಳ ಸಣ್ಣದಾಗ್ತದೆ. ಹಾಗಾಗಿ ಇನ್ನು ಮುಂದೆ ಇದಕ್ಕೆ ಒಂದು ಎಕ್ಸ್ಪೋನೆನ್ಷಿಯಲ್ ಬೆನಿಫಿಟ್ ಸಿಗಬೇಕು, ಎಕ್ಸ್ಪೋನೆನ್ಷಿಯಲ್ ಗ್ರೋತ್ ಆಗಬೇಕು. ಅದು ಆಗಿದೆ. ಅದಕ್ಕೆ ನಾವು ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರಿಗೆ ಧನ್ಯವಾದ ಅರ್ಪಿಸಲೇಬೇಕು. ಯಾಕೆಂತಂದರೆ ಯೋಗ ದಿನದ ನಂತರ ಈ 10 ವರ್ಷದಲ್ಲಿ ಈ ನಮ್ಮ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕಾಲೇಜುಗಳ ಸಂಖ್ಯೆ ದ್ವಿಗುಣ ಆಗಿದೆ. ಮೊದಲು 30 ಇತ್ತು, ಯೋಗ ಡೇ ಆದ ನಂತರ 70 ಆಗಿದೆ. ಅಂದರೆ ಯೋಗ ಡೇ ಅಂತ ಮತ್ತೆ ಪ್ರಕೃತಿ ಚಿಕಿತ್ಸಾ ದಿವಸ ನವೆಂಬರ್ 18, ಈ ದಿನಗಳ ಆಚರಣೆಯಿಂದ ಇದರ ಅಳವಡಿಕೆ ಹಾಗೂ ಪ್ರೋತ್ಸಾಹ ಪೇರೆಂಟ್ಸ್ಗಳಲ್ಲಿ, ಪೋಷಕರಲ್ಲಿ ಅವ್ರ ಮಕ್ಕಳನ್ನು ಈ ಪದ್ಧತಿಗೆ ಕಳಿಸ್ಬೇಕು, ಇಲ್ಲಿ ವೈದ್ಯರನ್ನು ಮಾಡಬೇಕು ಅನ್ನೋ ಒಂದು ಪ್ರೋತ್ಸಾಹ ಸಿಕ್ಕಿದ್ರಿಂದ 70 ಕಾಲೇಜುಗಳು ಇವತ್ತು ನಡೀತಾ ಇದೆ. ಸೊ ಇದನ್ನು ನಾವು ಇನ್ನೂ ಬೆಳೆಸಬೇಕಾದಂಥ ಅವಶ್ಯಕತೆ ಇದೆ. ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳಲ್ಲಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯನ್ನ ಇನ್ನೂ ಅತಿ ಕ್ರಮವಾಗಿ ಅಳವಡಿಸ್ಕೊಳ್ಳುವಂಥ ಅವಶ್ಯಕತೆ ಇದೆ. ಈ ಎಲ್ಲ ಒಂದು ನೇಷನ್ ವೈಡ್ ರಾಷ್ಟ್ರವ್ಯಾಪಿ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದಕ್ಕೆ ಈ ಒಂದು ವೇದಿಕೆ ಕಾನ್ಫರೆನ್ಸ್ ಆಗ್ತದೆ. ಇನ್ನು ಇಂಟರ್ನ್ಯಾಷನಲಿ ಸುಮಾರು ಒಂದು 60 ದೇಶದಲ್ಲಿ ಪ್ರಕೃತಿ ಚಿಕಿತ್ಸೆ ಒಂದು ರೆಕಗ್ನೈಸ್ಡ್ ಸಿಸ್ಟಮ್ ಆಫ್ ಮೆಡಿಸಿನ್ ಆಗಿದೆ. ಇನ್ಫ್ಯಾಕ್ಟ್ ಇದರ ಕಂಪ್ಯಾರಿಸನ್ ಮಾಡೋದಕ್ಕೆ ಹೇಳ್ತಾ ಇಲ್ಲ ನಾನು. ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಏಕೈಕ ಒಂದು ಪದ್ಧತಿ ಭಾರತೀಯ ವೈದ್ಯಕೀಯ ಪದ್ಧತಿಯಲ್ಲಿ ಈ ಒಂದು 60 ದೇಶದಲ್ಲಿ ಮಾನ್ಯತೆ ಪಡೆದಿರೋದು. ಬೇರೆ ಎಲ್ಲ ಪದ್ಧತಿ ಕೂಡ ಆಯುರ್ವೇದ, ಯುನಾನಿ, ಸಿದ್ಧ ಇವೆಲ್ಲ ಪದ್ಧತಿಗಳು ಕೂಡ ಇದನ್ನ ಆರೋಗ್ಯ ವೃದ್ಧಿಯ ಪದ್ಧತಿಯಾಗಿ ರೆಕಗ್ನೈಸ್ ಮಾಡ್ತಾರೆ, ವೆಲ್ನೆಸ್ ಸ್ಟ್ರಾಟಜಿಯಾಗಿ ರೆಕಗ್ನೈಸ್ ಮಾಡ್ತಾರೆ ವಿನ ಸಿಸ್ಟಮ್ ಆಫ್ ಮೆಡಿಸಿನ್ ಆಗಿ ಇನ್ನೂ ಸಂಪೂರ್ಣವಾಗಿ ಲೀಗಲ್ ಸ್ಟ್ಯಾಂಡಿಂಗ್, ಮೆಡಿಕಲ್ ಸ್ಟ್ಯಾಂಡಿಂಗ್ ಸಿಕ್ಕಿಲ್ಲ. ಸೊ ಪ್ರಕೃತಿ ಚಿಕಿತ್ಸೆ ತನ್ನದೇ ರೀತಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಆದರೆ ಅದರ ಪೂರ್ಣ ವ್ಯಾಪಿಯಾದಂತಹ ಒಂದು ಅವತರಣೆ ಭಾರತದಲ್ಲಿ ಸಿಕ್ಕುತ್ತೆ. ಹಾಗಾಗಿ ವರ್ಲ್ಡ್ ನ್ಯಾಚುರೋಪತಿಕ್ ಫೆಡರೇಷನ್ ಅಂತ ಒಂದು ಏನು ಅಂತಾರಾಷ್ಟ್ರೀಯ ಒಂದು ಪ್ಲಾಟ್ಫಾರ್ಮ್ ಇದೆ, ಅದರಲ್ಲಿ ಪ್ರತಿ ದೇಶದ ಈ 60 ದೇಶದ ಅಲ್ಲಿ ಅಲ್ಲಿಯ ಪ್ರಕೃತಿ ಚಿಕಿತ್ಸಾ ಸಂಘಗಳು ಮೆಂಬರ್ ಆಗಿ ಫೆಡರೇಷನ್ ಅನ್ನು ಮಾಡಿದ್ದಾರೆ. ಈ ಫೆಡರೇಷನ್ ಬಹಳ ಆಕ್ಟಿವ್ ಫೆಡರೇಷನ್, WHO ಜೊತೆ ಸದಾಕಾಲ ಸಂಪರ್ಕದಲ್ಲಿದ್ದು ನ್ಯಾಚುರೋಪತಿ ಗೈಡ್ಲೈನ್ಸ್, ನ್ಯಾಚುರೋಪತಿಕ್ ರೆಲೆವೆನ್ಸನ್ನ ಆ ರೀತಿ ಒಂದು ಅಕಾಡೆಮಿಕ್ ಆಕ್ಟಿವಿಟೀಸ್ ಅನ್ನು ಮಾಡ್ತಾ ಇದ್ದಾರೆ. ನಮ್ಮ ದೇಶ, ನಮ್ಮ ಎನಿಗ್ಮಾ ಕೂಡ ಒಂದು ಮುಂಚೂಣಿಯ member, premier member of World Naturopathic Federation. ಯಾಕೆ ಅಂತಂದ್ರೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಯೋಗ ಪ್ರಕೃತಿ ಚಿಕಿತ್ಸಾ ಕಾಲೇಜುಗಳು, ಆಸ್ಪತ್ರೆಗಳು ಇರೋದು ಭಾರತದಲ್ಲಿ. ಹಾಗಾಗಿ ವರ್ಲ್ಡ್ ನ್ಯಾಚುರೋಪತಿ ಫೆಡರೇಷನ್ ಟೋಟಲ್ ನೀವು ಮೆಂಬರ್ಸ್ ತಗೊಂಡ್ರೆ, ಟೋಟಲ್ ನಂಬರ್ ಆಫ್ ಕಾಲೇಜಸ್ ತಗೊಂಡ್ರೆ, ಟೋಟಲ್ ನಂಬರ್ ಆಫ್ ಹಾಸ್ಪಿಟಲ್ಸ್ ತಗೊಂಡ್ರೆ, more than 50% is in India alone. ಹಾಗಾಗಿ we are more, ನಾವೊಂಥರ WNFನ ಅರ್ಧ ಭಾಗ ಇದ್ದಾಗೆ. ಸೊ ಹಾಗಾಗಿ ಅಂತಾರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸಕರು ಹಾಗೂ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ 168 ದೇಶಗಳು ಕೂಡ ಮತ ಹಾಕಿ ಯೋಗ ದಿನವನ್ನು ಅನುಮೋದನೆ ಮಾಡಿದವರು. ಇವತ್ತು ನಿಮ್ಗೆ ಆಶ್ಚರ್ಯ ಆಗ್ತದೆ, ಅಮೆರಿಕದಲ್ಲಿ ರೆಕಗ್ನೈಸ್ಡ್ ಸರ್ಟಿಫೈಡ್ ಯೋಗ ಟೀಚರ್ಸ್ ಭಾರತಕ್ಕಿಂತ ಜಾಸ್ತಿ ಇದ್ದಾರೆ. ಸೊ ಹಾಗಾಗಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯ ರೆಲೆವೆನ್ಸ್, ಅಳವಡಿಕೆ, ಚಿಕಿತ್ಸಾ ರೂಪಕವಾಗಿ ಅಳವಡಿಕೆ ಆಗ್ತಾ ಇದೆ. ಎಲ್ಲ ಪದ್ಧತಿಗಳಕ್ಕಿಂತ ಇನ್ಕ್ಲೂಡಿಂಗ್ ಈಗ ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡಿದರೆ ಚೈನೀಸ್, ಸೌತ್ ಅಮೆರಿಕನ್ ಅಲ್ಲಿಯ ಟ್ರೆಡಿಷನಲ್ ಪದ್ಧತಿ ಕಂಪೇರ್ ಮಾಡಿದರೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯನ್ನ ಅಲೋಪತಿಯ ಸಂಸ್ಥೆಗಳಲ್ಲಿ ಸುಮಾರು 25ರಿಂದ 30 ಅಮೆರಿಕದ ಮುಂಚೂಣಿಯ ವಿಶ್ವವಿದ್ಯಾಲಯಗಳಲ್ಲಿ, ಪ್ರಪಂಚದ ಎಲ್ಲ ರಾಷ್ಟ್ರಗಳ ಅವರವರ ರಾಷ್ಟ್ರದಲ್ಲಿ 5 ಟಾಪ್ 5 ಸಂಸ್ಥೆಗಳು ತಗೊಂಡ್ರೆ ಅಲ್ಲಿ ನೀವು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಸಂಶೋಧನಾ ವಿಭಾಗವನ್ನು ಕಾಣಲಿಕ್ಕೆ ಸಿಕ್ಕುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ಒಳಗಡೆ ತಗೊಳ್ಳುವಂಥ ಹರ್ಬಲ್ ಮೆಡಿಕೇಶನ್ ಇಲ್ಲ, ಎಲ್ಲವೂ ಹೊರಗಡೆಯಿಂದ ಸಪೋರ್ಟ್ ಮಾಡುವಂಥದ್ದು. ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ is a drugless, non invasive. ಈಗ ಒಂದು ಆಯುರ್ವೇದ ಅಥವಾ ಯುನಾನಿ ಸಿದ್ಧ ಮೆಡಿಸಿನ್ ತಗೊಂಡ್ರೆ, ಹೋಮಿಯೋಪತಿ ತಗೊಂಡ್ರೆ, ಅಲೋಪತಿ ಮೆಡಿಸಿನ್ ತಗೊಳ್ತಿದ್ರೆ ಜೊತೆಯಲ್ಲಿ ಅದರ ಇಂಟ್ರಾಕ್ಷನ್ ಏನು ಅನ್ನೋದನ್ನ ನಾವು ನೋಡ್ಬೇಕಾಗ್ತದೆ. ಅದರ ಸಂರಕ್ಷಣೆಯನ್ನು ನೋಡಿ ಅದನ್ನ ಸಮ್ಮಿಲನವಾಗಿ ಒಂದು ಇಂಟಿಗ್ರೇಟೆಡ್ ಟ್ರೀಟ್ಮೆಂಟ್ ಮಾಡ್ಕೊಳ್ಬೇಕಾಗತ್ತೆ. ಆ ರೀತಿಯ ತೊಂದರೆಗಳು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಇಲ್ಲದೆ ಇರೋದ್ರಿಂದ, ಇದು ಪೂರಕವಾಗಿರೋದ್ರಿಂದ ವೈದ್ಯಕೀಯ ಚಿಕಿತ್ಸೆಗೆ ಇದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಳವಡಿಸಿಕೊಂಡಿದ್ದಾರೆ. ವೈದ್ಯಕೀಯ ಕಾಲೇಜುಗಳಲ್ಲಿ ನಮ್ಮ ದೇಶದಲ್ಲಿ ಕೂಡ ಎಲ್ಲ ಮುಂಚೂಣಿಯ AIIMS, NIMHANS, JIPMER, SGPGI Lucknow ಎಲ್ಲ ಅತ್ಯಂತ ಪ್ರಮುಖ ವಿಶ್ವವಿದ್ಯಾಲಯಗಳು, ಮೆಡಿಕಲ್ ಕಾಲೇಜ್ಗಳು, ಹಾಸ್ಪಿಟಲ್ಗಳು, ಪ್ರೈವೇಟ್ ಹಾಸ್ಪಿಟಲ್ಗಳು, ಅಪೋಲೋ, ಮೆಡಾಂಟಾ, ಮಣಿಪಾಲ್ ಎಲ್ಲ ಸಂಸ್ಥೆಗಳು ಕೂಡ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯನ್ನು ಅಳವಡಿಸಿಕೊಂಡಿದ್ದಾರೆ. ಈ ಅಂಥ ಸಂದರ್ಭದಲ್ಲಿ SDM ಅಂತ ಸಂಸ್ಥೆ, ನಮ್ಮ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯರ ಸಂಘ ಮತ್ತು ಇಂಥ ಕಾನ್ಫರೆನ್ಸ್ಗಳು ಒಂದು ಮಾರ್ಗದರ್ಶನ ಕೆಲಸವಾಗಿ ಮಾಡಬೇಕಾಗುತ್ತೆ. ಅಲ್ಲಿ ಏನು ನಡಿಬೇಕು, ಎಂಥವ್ರು ಅಲ್ಲಿ ನೇಮಕ ಆಗಬೇಕು, ಯಾವ ರೀತಿಯ ಚಿಕಿತ್ಸೆಯನ್ನು ನಾವು ಇಂಟಿಗ್ರೇಟ್ ಮಾಡ್ಕೊಳ್ಳೋದಕ್ಕೆ ಸ್ಟ್ಯಾಂಡರ್ಡೈಸ್ ಮಾಡ್ಬೋದು, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ಕಾನ್ಫರೆನ್ಸಲ್ಲಿ ಕಂಡುಕೊಳ್ಳುವಂಥ ಪ್ರಯತ್ನ ಕೂಡ ಆಗ್ತದೆ. ಸೊ ಈ ಇಷ್ಟು ಮಾಹಿತಿ. ಒಂದು ಪದ ಇಯಾನ್ ಬಗ್ಗೆ, ಯಾಕೆಂತಂದ್ರೆ ನಾವೆಲ್ಲ ಈ ಕಾಲೇಜಿಗೆ ಬಂದಾಗ ನಮ್ಮ ಆವರೇಜ್ ಪರ್ಸೆಂಟೇಜ್, PUCಯ ಪರ್ಸೆಂಟೇಜ್ 55ರಿಂದ 60 ಆವರೇಜ್. ಕೆಲವರು ಇದ್ರು 60, 70, 90 ತಗೊಂಡವರು.
ಇವತ್ತು ಆವರೇಜ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಗೆ ಬರುವಂಥ ವಿದ್ಯಾರ್ಥಿಗಳ ಪರ್ಸೆಂಟೇಜ್ 75%. ಅಂದರೆ ಬುದ್ಧಿವಂತ ಮಕ್ಕಳು ಇದನ್ನು ಆರಿಸ್ಕೊಳ್ತಾ ಇದ್ದಾರೆ. ಹಾಗಿರುವಾಗ ಅವರನ್ನು ನಾವು ಒಟ್ಟಿಗೆ ಸೇರಿಸಿ ಈ ಇಯಾನನ್ನ ಮುಖಾಂತರ ಅವರನ್ನು ಅಕಾಡೆಮಿಕಲಿ, ಕಲ್ಚರಲಿ, ಸೋಷಿಯಲಿ, ಸ್ಪೋರ್ಟ್ಸ್ ಎಲ್ಲ ರೀತಿಯ ಒಂದು ಆಯಾಮಗಳಲ್ಲಿ ಅವರನ್ನು ತೊಡಗಿಸಿ ಅವರನ್ನು ದೇಶದ ಒಂದು 70 ಕಾಲೇಜುಗಳ ಮಕ್ಕಳು, 100-100 ಮಕ್ಕಳು ಅಂತ ಅಂದ್ಕೊಂಡ್ರೆ ಒಂದು 7,000 ಜನ ಮಕ್ಕಳು ಬಂದು ಈ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಒಂದು ಕಮ್ಯುನಿಟಿಯಾಗಿ ಅವರು ಬೆಳಿಬೇಕು, ಅವರ ಜವಾಬ್ದಾರಿಯನ್ನು ಅರ್ಥಕೊಳ್ಬೇಕು ಅನ್ನೋದಕ್ಕೋಸ್ಕರ ಈ ಇಯಾನನ್ನ ಇದು ಮೂರನೇ ಅವತರಣೆ. ಅದು ಕೂಡ ಹಿಂದೆ ಅದು ಕೂಡ ಬೆಂಗಳೂರಿನಲ್ಲಿ 2 ಸಲ ಆಗಿದೆ. ಸೊ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ, ಬಹಳ ಅತಿ ದೊಡ್ಡದಾಗಿ ವಿಜೃಂಭಣದಿಂದ dharmasthala ದ ಎಲ್ಲ ಹಾಸ್ಪಿಟಾಲಿಟಿ ಮತ್ತು ಸವಲತ್ತುಗಳಿಂದ ಇದನ್ನು ಪೂಜ್ಯರು ನಡೆಸ್ಕೊಳ್ಳೋದಕ್ಕೆ ಒಪ್ಕೊಂಡಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಧನ್ಯವಾದ. ಎಲ್ಲ ಸೆಕ್ರೆಟರಿಗಳು, ವೈಸ್ ಪ್ರೆಸಿಡೆಂಟ್ಗಳಿಗೂ ಕೂಡ ಧನ್ಯವಾದ. ಮುಖ್ಯವಾಗಿ ನನ್ನ ಸ್ನೇಹಿತ ಪ್ರಶಾಂತ್ ಶೆಟ್ಟಿ ಪ್ರಿನ್ಸಿಪಾಲ್ ಅವರು ನಮ್ಮ ಸಂಘವನ್ನು ಕೋ ಆರ್ಗನೈಸಿಂಗ್ ಈ ಗುರುತಿಸೋದಕ್ಕೆ ಹಾಗೂ ನಮ್ಮೆಲ್ಲರನ್ನ ತೊಡಗಿಸ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಶಿವಪ್ರಸಾದರು, ನಮ್ಮ ಇವರೆಲ್ಲ ನಾನಂತೂ ಇಲ್ಲಿ ಈ ಸಂಘದ ಅಧ್ಯಕ್ಷನಾಗಿ ಇವತ್ತು ಮಾತಾಡಿದ್ರು ಕೂಡ ನಾನಿಲ್ಲಿ dharmasthala ದ ಸಂಸ್ಥೆಗೆ ಕಂಟಿನ್ಯೂಸ್ ಕನ್ಸಲ್ಟೆಂಟ್. ನಾನು ಬಹುಶಃ ಪ್ರತಿ ಮೊದಲು 3 ತಿಂಗಳಿಗೊಮ್ಮೆ, ಇವಾಗ 6 ತಿಂಗಳಿಗೊಮ್ಮೆ ಅಂತೂ ಖಂಡಿತ. ಯಾಕೆಂದರೆ ನಾವು ಏನೇ ಕಲಿತರೂ ಹೊರಗಡೆ ಅದನ್ನು ಇಲ್ಲಿ ನಮ್ಮ ಮಾತೃ ಸಂಸ್ಥೆಗೆ ಅಳವಡಿಸ್ಕೊಳ್ಳೋದಕ್ಕೆ ರಿಯಲ್ ಟೈಮ್ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಸದಾ ಜೊತೆಯಲ್ಲಿ ಇಲ್ಲಿವರೆಗೆ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಈ ಕಾರ್ಯಕ್ರಮ ಕೂಡ ನಾವು ಸಮರ್ಪಕವಾಗಿ ನಿಭಾಯಿಸ್ತೇವೆ ಅನ್ನೋದ್ರ ಮುಖಾಂತರ ಧನ್ಯವಾದ.
ಓಂ ಶ್ರೀ ಮಂಜುನಾಥಾಯ ನಮಃ. ವೇದಿಕೆಯಲ್ಲಿರುವಂಥ ಎಲ್ಲ ಆತ್ಮೀಯ ವೈದ್ಯಾಧಿಕಾರಿಗಳೇ, ಮಾಧ್ಯಮ ಮಿತ್ರರೇ, ಈ ಒಂದು ಕಾನ್ಫರೆನ್ಸ್ ಬಗ್ಗೆ ರೂಪರೇಷೆಗಳು ಆಗುವಂತಹ ಏನು ಕಾರ್ಯಕ್ರಮಗಳು, ಅದರ ಸ್ಥೂಲ ಪರಿಚಯವನ್ನು ಈಗಾಗಲೇ ತಿಳಿಸಿಕೊಟ್ಟಿದ್ದಾರೆ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಅವರ ಎಲ್ಲ ಕುಟುಂಬದವರ ಆಸೆ ಇಷ್ಟೇ, ಯಾವುದೇ ಒಂದು ಸಂಸ್ಥೆ ಅಥವಾ ಒಂದು ಸಿಸ್ಟಮನ್ನು ಡೆವಲಪ್ ಮಾಡುವಂತಹ ಜವಾಬ್ದಾರಿ ಅದರಲ್ಲಿ ಕಲಿತಂಥ ಎಲ್ಲ ವಿದ್ಯಾರ್ಥಿಗಳಿರ್ಬೋದು ಅಥವಾ ಪ್ರೊಫೆಷನಲ್ ಆಗಿ ಏನು ಕೆಲಸ ಮಾಡ್ತಾ ಇದ್ದೀರೋ ಅವರಿಗೆಲ್ಲ ಜವಾಬ್ದಾರಿ ಇದೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮವನ್ನು ಮುಂದಿನ ಜನರೇಷನ್ಗೆ ತಲುಪಿಸುವಂಥದ್ದು, ಅವರು ದೈಹಿಕವಾಗಿ ಮಾನಸಿಕವಾಗಿ ಸ್ಟ್ರಾಂಗ್ ಆಗಿ ಈ ಸಿಸ್ಟಮನ್ನು ಡೆವಲಪ್ ಮಾಡಬೇಕು ಅನ್ನುವಂಥ ಉದ್ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಯಾವುದಕ್ಕೂ ಕೊರತೆ ಇಲ್ಲ. ಇಷ್ಟು ತನಕ ನ್ಯಾಷನಲ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ಗಳನ್ನು ಶ್ರೀ ಕ್ಷೇತ್ರ dharmasthala ಹಾಗೂ ನಮ್ಮೆಲ್ಲ ಡಾಕ್ಟರ್ ಪ್ರಶಾಂತ್ ಅವರೆಲ್ಲ ಟೀಮ್ಗಳು ಬಹಳ ಯಶಸ್ವಿಯಾಗಿ ಮಾಡಿದ್ದೀವಿ. ಇದು ಸಹ ಬಹಳ ಯಶಸ್ವಿಯಾಗಿ ನಡೆಯುತ್ತೆ. ನಿಮ್ಮೆಲ್ಲರ ಸಹಕಾರ ಬೇಕಂತ ಕೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಓಂ ಶ್ರೀ ಮಂಜುನಾಥಾಯ ನಮಃ. ಕಳೆದ 36 ವರ್ಷಗಳಿಂದ ಸ್ಥಾಪಿತವಾದ ಈ ಪ್ರಕೃತಿ ಚಿಕಿತ್ಸಾ ಕಾಲೇಜಿನಲ್ಲಿ ಅನೇಕ ಜನರು ತಮ್ಮ ಬೇರೆ ಬೇರೆ ಕೌಶಲ್ಯತೆಯನ್ನು ವ್ಯಕ್ತಪಡಿಸಿ ಅವರು ಅವರೇ ಆಗಿ ಹೆಚ್ಚಿನ ಕಡೆಯಲ್ಲಿ ಅವರೇ ಒಂದು ವೆಂಟ್ ಕ್ರಿಯೇಟ್ ಮಾಡೋದು ಅಂತೇಳಿ ಹೇಳ್ತೇವೆ ನಾವು, ಒಂದು ಅವಕಾಶವನ್ನು ಸೃಷ್ಟಿಸುವಂಥ ಕೆಲಸ ಮಾಡಿದ್ದಾರೆ. ಅಂತಹ ನಮ್ಮ ಅನರ್ಘ್ಯ ರತ್ನಗಳಿದ್ದಾರೆ ನಮ್ಮ ಅಲ್ಯೂಮಿನಿಯಾಗಿ, ಸ್ಟೂಡೆಂಟ್ಸ್ ಆಗಿ. ಅಂಥವರನ್ನೆಲ್ಲ ಒಟ್ಟಿಗೆ ಸೇರಿಸುವಂತಹ ಒಂದು ಕಾರ್ಯಕ್ರಮ ಈ ಅಂತಾರಾಷ್ಟ್ರೀಯ ಕಾನ್ಫರೆನ್ಸ್ನಲ್ಲಿ ನಾವು ನೋಡಲಿಕ್ಕಿದ್ದೇವೆ. ಪ್ರಾಕ್ಟೀಷನರ್ಸ್ ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ಅಥವಾ ಬೇರೆ ಬೇರೆ ವೈದ್ಯಾಧಿಕಾರಿಗಳು, ಮತ್ತು ಕೆಲವೊಮ್ಮೆ ನಮ್ಮ ಫೀಲ್ಡಿಗೆ ಪೂರಕವಾಗಿರುವಂತಹ ಸ್ಪಾ ಥೆರಪಿಯಲ್ಲಿ ಅಥವಾ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ನಲ್ಲಿ ಅಂಥದ್ರಲ್ಲಿಯೂ ಕೂಡ ಒಂದು ಹೆಜ್ಜೆ ಗುರುತನ್ನು ಮೂಡಿಸಿದಂತಹ ವ್ಯಕ್ತಿಗಳನ್ನು ನಾವಿಲ್ಲಿ ಕರೀತಾ ಇದ್ದೇವೆ. ಅನೇಕ ಗಣ್ಯರು ನಮ್ಮ ಜೊತೆಗೆ ಕೈಜೋಡಿಸಲಿಕ್ಕಿದ್ದಾರೆ. ಹಾಗೂ ಜಯದೇವ, ನಿಮ್ಯಾನ್ಸು, ಧಾರವಾಡ ಇಲ್ಲಿಯ ಅನೇಕ ಪ್ರೊಫೆಸರ್ಸು ಕೂಡ ನಮ್ಮ ಜೊತೆಗೆ ಈ ಸೈಂಟಿಫಿಕ್ ಸೆಷನಲ್ಲಿ ಅವರ ಜ್ಞಾನ ಭಂಡಾರವನ್ನು ನಮ್ಮ ಮಕ್ಕಳಿಗೆ ಪರಿಚಯ ಮಾಡಿ ಕೊಡಲಿಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಪ್ರತಿಯೊಬ್ಬರನ್ನೂ ಕೂಡ ಚೆನ್ನಾದ ರೀತಿಯಲ್ಲಿ ಅವರನ್ನು ಸ್ವಾಗತಿಸುವಂಥದ್ದು ಮತ್ತು ಟ್ರೀಟ್ ಮಾಡುವಂತಹ ಒಂದು ಅವಕಾಶವನ್ನು ಪೂಜ್ಯ ಕಾವಂದಿಂದ ಪಡೆದಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮಗಳನ್ನು ಸಿಸ್ಟಮ್ಯಾಟಿಕ್ ಆಗಿ, ಅಂದರೆ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಒಂದು ಚೆಕ್ಮೇಟ್ ಆಗಿ ನಡೆಸಲಿಕ್ಕೆ ನಮ್ಮ ಜೊತೆಗೆ ಡಾಕ್ಟರ್ ನರೇಂದ್ರ ಮತ್ತು ಡಾಕ್ಟರ್ ನವೀನ್ ಇದ್ದಾರೆ. ಅದರ ಜೊತೆಗೆ ನಮ್ಮ ಟೀಮು ಕೂಡ ಇದ್ದೇವೆ ನಾವಿಲ್ಲಿ. ಈ ಕಾರ್ಯಕ್ರಮಗಳಿಗೆ ಪ್ರತಿಯೊಬ್ಬರು ಕೂಡ ಈಗಾಗಲೇ ಸುಮಾರು ಮಂದಿ ರಿಜಿಸ್ಟರ್ ಮಾಡಿದ್ದಾರೆ ಹಾಗೂ ಅನೇಕ ಮಂದಿ ಇದರ ಬಗ್ಗೆ ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ನಾವು ವೆಬ್ಸೈಟ್ನಲ್ಲೂ ಕೂಡ ಆಗಾಗ ಅನೌನ್ಸ್ ಮಾಡ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮಿಂದ ಪೂರ್ವ ತಯಾರಿ ಈಗಾಗಲೇ ಪ್ರಾರಂಭ ಆಗಿ ನಾವು ಒಂದು ಹಂತಕ್ಕೆ ಬಂದಿದ್ದೇವೆ. ಅಂತಿಮ ಹಂತ ಅಂತ ನಾನು ಹೇಳುವುದಿಲ್ಲ, ಆದರೆ ಆಲ್ಮೋಸ್ಟ್ ಒಂದು ಸ್ಟೇಜ್ ರೆಡಿಯಾಗಿದೆ.
ಈಗ ನಮ್ಮ ವೇದಿಕೆ ರೆಡಿ ಆದಮೇಲೆ ನಾವು ನಮ್ಮ ಪತ್ರಕರ್ತರನ್ನು ಕರೆದಿದ್ದೇವೆ. ನಿಮ್ಮೆಲ್ಲರಿಗೂ ಕೂಡ, ನಮ್ಮ ಕರೆಗೆ ಓಗೊಟ್ಟು ಬಂದ ನಿಮ್ಮೆಲ್ಲರಿಗೂ ಕೂಡ ನಾವು ತುಂಬು ಹೃದಯದಿಂದ ಸ್ವಾಗತವನ್ನು ಹಾಗೆ ನಮ್ಮ ಧನ್ಯವಾದಗಳನ್ನು ಕೂಡ, ಹೃದಯ ಸ್ಪರ್ಶಿ ಧನ್ಯವಾದಗಳನ್ನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಬೇರೆ ಬೇರೆ ಕಡೆಯಿಂದ ನೀವು ಬಂದಿದ್ದೀರಿ, ನಿಮ್ಮ ವ್ಯಾಪ್ತಿ ತುಂಬ ದೊಡ್ಡದು. ಯಾರನ್ನು ಏನು ಅಂತೇಳಿ ಪರ್ಟಿಕ್ಯುಲರ್ ಆಗಿ ನಾನು ಹೇಳದಿದ್ರೂ ಕೂಡ ನಮ್ಮ ಕಾರ್ಯಕ್ರಮದ ಬೆನ್ನೆಲುಬಾಗಿ ನೀವು ನಿಲ್ತೀರಿ ಅಂತ ಹೇಳೋ ಒಂದು ಧೈರ್ಯದಲ್ಲಿ ನಾವು ಇದನ್ನು ಮುಂದುವರಿಸಲಿಕ್ಕಿದ್ದೇವೆ. ಮಾಧ್ಯಮದ ಮಿತ್ರರು ನಮಗೆ ಯಾವಾಗಲೂ ಕೂಡ ಸಹಕಾರವನ್ನು ನೀಡಿದ್ದೀರಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿಯೂ ಕೂಡ, ಈ ಕಾರ್ಯಕ್ರಮದಲ್ಲಿಯೂ ಕೂಡ ಎಲ್ಲ ಜನರಿಗೂ ಅದನ್ನು ತಲುಪಿಸುವಲ್ಲಿ ನೀವು ಮುಖ್ಯ ಪಾತ್ರವನ್ನು ವಹಿಸ್ತೀರಿ. ಆದ್ದರಿಂದ ನಮ್ಮ ಕಡೆಯಿಂದ ಒಂದೇ ಒಂದು ಕೋರಿಕೆ ಏನಂತ ಹೇಳಿದರೆ, ಪ್ರತಿನಿತ್ಯದಲ್ಲಿ ನಿಮಗೆ ನಾವು ಅಪ್ಡೇಟ್ ಮಾಡ್ತೇವೆ. ಅದರಲ್ಲಿಯೂ ಕೂಡ ನಿಮಗೆ ಯಾವುದಾದ್ರು ಪರ್ಟಿಕ್ಯುಲರ್ ಆಗಿ ಡೀಟೇಲ್ಸ್ ಬೇಕು ಅಂತಿದ್ರೆ ನಮ್ಮ ಡಾಕ್ಟರ್ ಶಿವಪ್ರಸಾದ್ ಇದ್ದಾರೆ, ಅವರನ್ನು ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅಂತೇಳಿ ನಾವು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೇವೆ. ನಮ್ಮ ಈ ಕಾರ್ಯಕ್ರಮಕ್ಕೆ ನೀವು ಬಂದದ್ದಕ್ಕೆ, ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ಹಾಗೂ ಮುಂದೆಯೂ ಕೂಡ ಇದನ್ನು ಮುನ್ನಡೆಸುವುದಕ್ಕೆ ನಾವು ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ನಮಸ್ತೆ.
ಮೇನ್ ಹಾಲ್
ಮೇನ್ ಕಾಂಪೌಂಡಲ್ಲಿ ನೈಟ್ ಮತ್ತು ಮ್ಯಾರೇಜ್ ಕಾರ್ಯಕ್ರಮ ಅಲ್ಲಿ ನಡೀತದೆ. ಲಾಸ್ಟ್ ಟೈಮ್ ಗೊತ್ತುಂಟು, ಗ್ರೌಂಡಲ್ಲಿ ಪೆಂಡಾಲ್ ಹಾಕಿ ಮಾಡ್ತಾರೆ, ಪೆಂಡಾಲ್ ಮಾಡಿ ಮಾಡ್ತಾರೆ.
ಅದರಲ್ಲಿ ಗ್ರೌಂಡಲ್ಲಿ ಪೆಂಡಾಲನ್ನು ಮಾಡಿ.
ಮತ್ತು ಸೈಂಟಿಫಿಕ್ ಸಿಸ್ಟಮ್ ದೊಡ್ಡ ಹಾಲ್ಗಳಿಂದ ಮೇಲಿರುವ ಹಾಲ್ಗಳಲ್ಲಿ ಮತ್ತು ಸ್ವಲ್ಪ ಇದು MS college PG college ಅದನ್ನೇ ತಗೊಳ್ತಾರೆ ಹಾಲ್ಗಳು ಪ್ಯಾರಲಲ್ ಸಿಸ್ಟಮ್ ಇದೆ. ಮತ್ತು ಗ್ರೌಂಡಲ್ಲಿ ಎಲ್ಲ ಆಟ ಆಡುವ ಎಲ್ಲ ಗ್ರೌಂಡಲ್ಲಿ ಗ್ರೌಂಡ್ ಇಂಡೋರ್ ಮತ್ತು ಔಟ್ಡೋರ್ ಸಂಪೂರ್ಣವಾಗಿ ನಾವು ಹೌದು.
ಈಗ ಇವನ್ ಫೆಸ್ಟ್ ರಿಜಿಸ್ಟ್ರೇಷನ್ಗೆ 1,50,000, 20 colleges already registered.
ಆದರೆ 10 ಕಾಲೇಜ್.
20ರಲ್ಲಿ 20 ಕಾಲೇಜುಗಳು ರಿಜಿಸ್ಟರ್ ಆಗಿದೆ. ಅಂದ್ರೆ ಅವರ ಪ್ರತಿನಿಧಿಗಳು ಬರ್ತಾರೆ.
20 ಕಾಲೇಜ್.
ಇದುವರೆಗೆ.
Registration ಫೀಸೇ 30 lakhs ಆಯ್ತು. ಹಾಗಾದ್ರೆ ಟೋಟಲ್ ಪ್ರೋಗ್ರಾಮ್ ಕಾಸ್ಟ್ ಎಷ್ಟು?
ಸುಮಾರು ನೀವೇ ಯೋಚನೆ ಮಾಡಿ, ಒಂದು 5,000 ಫಿಸಿಷಿಯನ್ಸು, ಒಂದು 3,000 ಸ್ಟೂಡೆಂಟ್ಸು, ಅಷ್ಟು ಜನನ ತೂಗಿಸ್ಬೇಕು 6 ದಿವಸ.
ಅಲ್ಲ, ಮತ್ತೆ ಈ ಇದನ್ನು ಫೀಸಲ್ಲಿ 1 ಲಕ್ಷ ಇದ್ದರೆ ಅದಕ್ಕೆ 2 ಲಕ್ಷ, ಎರಡು ಇಬ್ಬರಿಗೆ 1 ಲಕ್ಷ, 2,000 ಹಾಗೆ.
ಅಂದ್ರೆ ಅದು ನಂಬರ್ ಆಫ್ ಪಾರ್ಟಿಸಿಪೆಂಟ್ಸ್ ಮೇಲೆ ಅದು.
ಅವರಿಗೆ ಕಾನ್ಫರೆನ್ಸ್ ಫ್ರೀ ಅಂತ.
ಕಾಂಗ್ರೆಸ್
ಎಂಟ್ರಿ ಫೀಸ್
ಎಂಟ್ರಿ ಫೀಸ್ ಇದೆ.
ಇಯಾನ್ ಬಂದವರಿಗೆ ಕಾನ್ಫರೆನ್ಸ್ ಇನ್ಕ್ಲೂಡೆಡ್.
12 12.
12. ಅದರಲ್ಲಿ ಒಂದು ಸರ್ಕಾರಿ ಕಾಲೇಜ್, ಮೈಸೂರು.
ಅದಕ್ಕೆ ಈಗಾಗಲೇ 10
ಸ್ಟಾಲ್ಸ್ ಅದರಲ್ಲಿ ಸಂಡೇ.
10 ಸ್ಟಾರ್ಟ್.
ಪ್ರಕೃತಿ ಚಿಕಿತ್ಸೆಗೆ ಸಂಬಂಧಪಟ್ಟ ಎಲ್ಲ ಪರಿಕರಗಳು ಮತ್ತೆ ಬೇರೆ ಬೇರೆ ವಿಷಯದಲ್ಲಿ ಫುಡ್ ಸ್ಟಾಲ್ ಎಲ್ಲವೂ ಇದೆ, ಯೋಗ ಸ್ಟಾಲ್ ಇದೆ.
ಇದಕ್ಕೆ ಗೊತ್ತಾಗ್ತದೆ. ಅದಾದ ಮೇಲೆ
ನಮಸ್ಕಾರ. ನಾನು ಡಾಕ್ಟರ್ ನವೀನ್ ವಿಶ್ವೇಶ್ವರಯ್ಯ ಅಂತ ಹೇಳಿ, ನಮ್ಮ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯರ ಸಂಘದ ರಾಷ್ಟ್ರೀಯ ಅಧ್ಯಕ್ಷ ಹಾಗೂ ಇಲ್ಲಿ SDM ಯೋಗ ನ್ಯಾಚುರೋಪತಿ ಕಾಲೇಜಿನ ಅಲ್ಯೂಮ್ನೈ, ಮೊದಲನೇ ಬ್ಯಾಚ್ ಡಾಕ್ಟರ್ ಪ್ರಶಾಂತ್ ಶೆಟ್ಟಿ, ನಾವೆಲ್ಲ ಮಿತ್ರರು. ಇದು ಮೂರನೇ ಅಂತಾರಾಷ್ಟ್ರೀಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕಾನ್ಫರೆನ್ಸ್ ಸಮ್ಮೇಳನ. ಈ ಹಿಂದೆ 2012ರಲ್ಲಿ ನಾವು ಬೆಂಗಳೂರಿನಲ್ಲಿ ಮಹಾ ಸಮ್ಮೇಳನ ಮಾಡಿದ್ವಿ ಆವಾಗ. ಅದರ ನಂತರ ಎರಡನೇ ಸಮ್ಮೇಳನ dharmasthala ದಲ್ಲಿ ಆಯಿತು. ಇದು ಮೂರನೇ ಸಮ್ಮೇಳನ. ಈ ಮೂರನೇ ಸಮ್ಮೇಳನ ಸುಮಾರು ಒಂದು 8 ವರ್ಷ ಆದ್ಮೇಲೆ ಬರ್ತಾ ಇದೆ, thanks to Covid. ಇಲ್ದಿದ್ರೆ ಇದು 2020ರಲ್ಲಿ ಆಗಬೇಕಾಗಿತ್ತು. ಇದರಲ್ಲಿ ಇದರ ಮೇನ್ ಅಥವಾ ಮೂಲ ಉದ್ದೇಶ, ಯೋಗ ದಿವಸ 2014-15ರಲ್ಲಿ ಶುರುವಾಗೋಕ್ಕೂ ಮುಂಚೆ ಪ್ರಕೃತಿ ಚಿಕಿತ್ಸಾ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಪದ್ಧತಿಯಲ್ಲಿ ಒಂದು ಆಯಾಮ, ಯೋಗ ದಿನದ ನಂತರ ಮತ್ತೊಂದು ಆಯಾಮ ಅಂತ ನಾವು ಹೇಳಿದ್ರೆ ತಪ್ಪಾಗಲ್ಲ. ಅಲ್ಲಿವರೆಗೆ ಸುಮಾರು ಒಂದು 30 ಕಾಲೇಜ್ ಇತ್ತು. 94ರಿಂದ 2014ರವರೆಗೆ 30 college, SDM being first college. 14ರಿಂದ ಇವತ್ತರವರೆಗೆ additional 35 college ಆಗಿದೆ. ಸೊ ಅಂದರೆ ಇದಕ್ಕೆ ನಮ್ಮ ಪ್ರಧಾನಮಂತ್ರಿಯವರ ಆಶಯ, ದೂರದೃಷ್ಟಿಯ ಅನುಗುಣವಾಗಿ ಜನ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯನ್ನು ಅಳವಡಿಸ್ಕೊಂಡಿದ್ದಾರೆ. ಜೊತೆಗೆ ಪೋಷಕರು ಇದನ್ನು ಒಂದು ವಯಬಲ್ ಕರಿಯರ್ ಆಗಿ, ಒಂದು ವೃತ್ತಿಯಾಗಿ ಪರಿಗಣಿಸಿ ಅವರ ಮಕ್ಕಳನ್ನ ಈ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯರನ್ನಾಗಿ ಮಾಡಬಹುದು ಅನ್ನೋ ದೃಷ್ಟಿಯಿಂದಾಗಿ ಈ ಕಾಲೇಜುಗಳು ಸ್ಥಾಪಿತವಾಗಿದ್ದಾವೆ. ಇವತ್ತು ಎಲ್ಲ ಕಾಲೇಜುಗಳಲ್ಲೂ ಸರಾಸರಿಯಾಗಿ 60ರಿಂದ 100 ಮಕ್ಕಳಿದ್ದಾರೆ. ಸೊ ಈ ಕಾನ್ಫರೆನ್ಸ್ನಲ್ಲಿ ಮೂರು ಆಯಾಮ. ಒಂದು, ಈ 31 ವರ್ಷದಲ್ಲಿ SDM ಸಂಸ್ಥೆ 5,000ಕ್ಕೂ ಹೆಚ್ಚು ವೈದ್ಯರು ಇಲ್ಲಿಂದ ಪಾಸಾಗಿ ಹೊರಗಡೆ ಹೋಗಿದ್ದಾರೆ. ಅವರು ಈ 70 ಕಾಲೇಜುಗಳು, ಸುಮಾರು 150 ಮೀಡಿಯಂ, ಬಿಗ್, ಲಾರ್ಜ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಆಸ್ಪತ್ರೆಗಳ ಮುಖ್ಯಸ್ಥರಾಗಿದ್ದಾರೆ, ಸಂಶೋಧನಾ ಸಂಸ್ಥೆಯ ಅಧ್ಯಕ್ಷರಾಗಿದ್ದಾರೆ, ಸಂಶೋಧಕರಾಗಿದ್ದಾರೆ, ಕುಲಪತಿಗಳಾಗಿದ್ದಾರೆ. ಅವ್ರನ್ನೆಲ್ಲ ಸೇರಿಸ್ಬೇಕು. ಈ 5,000 ಫಿಸಿಷಿಯನ್ಸ್ ವೈದ್ಯರು ಇಲ್ಲಿಂದ ಹೋದವರು ಪಾಯ್ನಿಯರ್ಸ್ ಅಥವಾ ಲೀಡರ್ಸ್ ಅಥವಾ ಲೆಜೆಂಡ್ಸ್ ಏನಾಗಿದ್ದಾರೆ ಅವರನ್ನ ಸೇರಿಸಬೇಕು, ಇಲ್ಲಿ ಕರೆಸಿ ನಮ್ಮ ವಿದ್ಯಾರ್ಥಿಗಳು ಮತ್ತು ಬೇರೆ ಕಾಲೇಜಿನ ಬರುವಂಥ ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿ ಕೊಡಬೇಕು, ಮಾರ್ಗದರ್ಶನ ಸಿಗಬೇಕು, ಅವರ ಒನ್ ಆನ್ ಒನ್ ಮೆಂಟರ್ಶಿಪ್ ಸಿಗಬೇಕು ಅನ್ನೋದು ಮೊದಲನೇದು. ಎರಡನೇದು, ಇವತ್ತು 15,000 ಫಿಸಿಷಿಯನ್ಸ್ ಇದ್ದಾರೆ, ಸುಮಾರು ಒಂದು 15,000 ಸ್ಟೂಡೆಂಟ್ಸ್ ಇದ್ದಾರೆ. ಅವರೆಲ್ಲರಿಗೂ SDM ಇದು ದೇಶದ ಮೊದಲನೇ ಹಾಗೂ ಅತಿ ದೊಡ್ಡ ಕಾಲೇಜು ಆಸ್ಪತ್ರೆ, ಆದ್ದರಿಂದ ಇದೊಂದು ಮಾತೃ ಸಂಸ್ಥೆ ಎಲ್ರಿಗೂ. ಸೊ ಇಲ್ಲಿ ವಾಪಸ್ ಬಂದು ಅಕಾಡೆಮಿಕ್ ಡೆವಲಪ್ಮೆಂಟ್ ಅನ್ನ ಎಲ್ಲ ಮೈಲಿಗಲ್ಲುಗಳು ಈ ನಮ್ಮ ಯೋಗ ಪ್ರಕೃತಿ ಚಿಕಿತ್ಸೆಯಲ್ಲಿ ಕಾವಂದರ ನೇತೃತ್ವದಲ್ಲಿ ಇಲ್ಲೇ ಆಗಿದೆ SDM ಅಲ್ಲಿ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ PG courses ದೇಶದಲ್ಲಿ ಮೊಟ್ಟ ಮೊದಲೇ ಇಲ್ಲಿ ಶುರು ಆಯಿತು. PhD ಕಾರ್ಯಕ್ರಮ ಇಲ್ಲಿ ಮೊಟ್ಟ ಮೊದಲಿಗೆ, ಪೋಸ್ಟ್ PhD, ಈಗ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ಫೆಲೋಶಿಪ್ ಕಾರ್ಯಕ್ರಮಗಳು ಆಯುಷಲ್ಲಿ ಅಷ್ಟೊಂದಿರಲಿಲ್ಲ, ಬಾರಿ ರೆಗ್ಯುಲರ್ ಮೆಡಿಕಲ್ ಕೋರ್ಸ್ ತರ ಅದನ್ನ ಶುರು ಮಾಡಿದ್ದೇವೆ. ಮತ್ತೆ Centre for Excellence, Centre for Excellence is one of the leadership programs Bharat ಸರ್ಕಾರದಿಂದ, ಅದು SDM ಸಿಕ್ಕಿದೆ. ಸೊ ಹಾಗಾಗಿ ಎಲ್ಲ ಮೈಲಿಗಳು ಇಲ್ಲಾದ್ರಿಂದ this is like a melting point. ಇಲ್ಲಿಗೆ ಎಲ್ಲರೂ ಬರಬೇಕು, ಇದನ್ನೆಲ್ಲ ಒಂದು ನೇರವಾಗಿ ನೋಡಿ ಕಲಿಬೇಕು ಅನ್ನೋ ದೃಷ್ಟಿಯಿಂದ ಈ ಸಮ್ಮೇಳನ. ಮೂರನೇದು, ಈ ನಮ್ಮ 15,000 ಜನ ಸ್ಟೂಡೆಂಟ್ಸ್ಗಳೇನಿದ್ದಾರೆ ಅದರಲ್ಲಿ ಕೆಲವು ಕಡೆ ಎಕ್ಸಾಮ್ಗಳು ನಡೆಯುತ್ತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇರೋದ್ರಿಂದ ಅಟ್ಲೀಸ್ಟ್ ನಮ್ಮಲ್ಲಿ ಒಂದು 25ರಿಂದ 30% ಸ್ಟೂಡೆಂಟ್ಸ್ ಬಂದರೆ ಅವ್ರನ್ನೆಲ್ಲ ಸೇರಿಸಿ, ಯಾಕೆಂತಂದ್ರೆ ನಾವು ವಿದ್ಯಾರ್ಥಿಗಳ ಆದಂಥ ಸಂದರ್ಭದಲ್ಲಿ ಸರಾಸರಿ ಒಂದು ನೀವು ಮಾಪನ ಅಂತ ಪರಿಗಣಿಸೋದಾದ್ರೆ PUCಯ 55ರಿಂದ 60, 65%, ಇವತ್ತು ಸರಾಸರಿ ಪರ್ಸೆಂಟ್ 75ರಿಂದ 80. ಅಂದ್ರೆ ಬುದ್ಧಿವಂತ ಮಕ್ಕಳು ಇದಕ್ಕೆ ಈ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯರಾಗಲಿಕ್ಕೆ ಇಚ್ಛೆ ಪಡುತ್ತಿರೋದ್ರಿಂದ ಅವರನ್ನು ನಾವು ಮೆಂಟರ್ ಮಾಡೋ ಅವಶ್ಯಕತೆ ಇದೆ. They are our future leaders. ಅವರನ್ನೆಲ್ಲರನ್ನು ಒಟ್ಟು ಸೇರಿಸಬೇಕು. ಅವರನ್ನ ಒಂದು academic, scholastic, cultural, sports, yoga ಎಲ್ಲ ಆಯಾಮಗಳಲ್ಲಿ ತೊಡಗಿಸ್ಬೇಕು ಅನ್ನೋದ್ರಿಂದ ಇಯಾನ್, ಇಯಾನ್ ಇಂಗ್ಲಿಷ್ ಪದ ಎಂಡ್ಲೆಸ್. ಅದಕ್ಕೆ ಈ ಅವತರಣೆಗೆ ಮೂರನೇ ಅವತರಣೆ ಇದು ಸಿನರ್ಜಿ, ಒಂದು ಸಾಮರಸ್ಯ ಇರಬೇಕು ನಮ್ಮ ವಿದ್ಯಾರ್ಥಿಗಳಲ್ಲಿ ಅನ್ನೋ ದೃಷ್ಟಿಯಿಂದ ಇದು ಮೂರನೇ ಆಯಾಮ. ಕೊನೆಯದಾಗಿ ಆಯುಷ್ ಅಥವಾ ನಾವೇನು ಆಯುಷ್ ಪದ್ಧತಿ ಅಂತ ಏನು ಇಂಡಿಯನ್ ಮೆಡಿಸಿನ್ ಕರಿತೇವೆ, ಅದರಲ್ಲಿ A Ayurveda, yoga, naturopathy, Siddha, Unani, homeopathy, Tibetan medicine ಸೇರಿದೆ, ಸೋರಿಗ್ಪ. ಈ ಐದು ಪದ್ಧತಿ, ಆರು ಪದ್ಧತಿಯಲ್ಲಿ ಐದು ಪದ್ಧತಿಗೆ ರಾಷ್ಟ್ರೀಯ ರೆಗ್ಯುಲೇಟರ್ ಕಮಿಷನ್ ಇದೆ. ಯಾವುದೇ ಪ್ರೊಫೆಷನಲ್ ಕೋರ್ಸ್ಗೆ, ಮ್ಯಾನೇಜ್ಮೆಂಟ್, ಎಂಜಿನಿಯರಿಂಗ್, ಲಾ, ಮೆಡಿಸಿನ್ಗೆ ಅದರೇ ಆದಂಥ ಒಂದು ಮಾನ್ಯತೆ ಕೊಡುವಂಥ ಮತ್ತೆ ಅದನ್ನ ಸೂಕ್ತವಾಗಿ ನಡೆಸೋದಕ್ಕೆ ಒಂದು ನ್ಯಾಷನಲ್ ಕಮಿಷನ್ ಅಂತ ಏನಿದೆ ಅದಿದೆ. ಆದ್ರೆ ಈ ಹೊಸದಾಗಿ ಅಮೆಂಡ್ ಆದಂತ 2020ರಲ್ಲಿ ಆದಂತ National Commission for Indian System of Medicine, ಅದರಲ್ಲಿ ಯೋಗ ಪ್ರಕೃತಿ ಚಿಕಿತ್ಸೆ ಬಿಟ್ಟು ಹೋಗಿದೆ. ಸರ್ಕಾರದ ಒಂದು ಸಮಜಾಯಿಷಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಡ್ರಗ್ಲೆಸ್ ಮೆಡಿಸಿನ್ ಅಂದ್ರೆ ಇದರಲ್ಲಿ ಆಯುರ್ವೇದ, ಯುನಾನಿ, ಸಿದ್ಧ ತರ ನೀವೇನು ಹರ್ಬಲ್ ಮೆಡಿಸಿನ್ ಕೊಡದೇ ಇರೋದ್ರಿಂದ ಅದಕ್ಕೆ ಇರುವಂತಹ ನಿಬಂಧನೆಗಳು, herbal medicine production, manufacturing practices, good manufacturing practices, toxicology, animal studies ಇದೆಲ್ಲ ಇಲ್ಲದೆ ಇರೋದ್ರಿಂದ ನೀವು ಅಷ್ಟೊಂದು ನಿಬಂಧನೆಗಳು ಒಳಗಾಗೋ ಅವಶ್ಯಕತೆ ಇಲ್ಲ, ನಿಮಗೆ ಸಪರೇಟ್ ಆಯೋಗ ಮಾಡ್ತೇವೆ ಅಂತ ಹೇಳಿದ್ರು ಕೂಡ ಅದರಲ್ಲಿ ಒಳಿತಿಲ್ಲ. ಯಾಕೆ ಅಂತಂದ್ರೆ ನೀವು ಅದರ ಹೆಸರು ಹೇಳಿರೋ ಹಾಗೆ National Commission for Indian System of Medicine, ನಾವು ಹೊರಗಡೆ ಕೂತ್ರೆ we are not Indian system of medicine. ಯೋಗ ಪ್ರಕೃತಿ ಚಿಕಿತ್ಸೆ ಭಾರತೀಯ ವೈದ್ಯಕೀಯ ಪದ್ಧತಿ ಹೊರಗಡೆ ಇರೋದು ಸೂಕ್ತ ಅಲ್ಲ. ಎರಡನೇದು, ಆಯುಷ್ ವೈದ್ಯರ ಮಟ್ಟಕ್ಕೆ ಅದೇ ರೀತಿಯ ಸ್ಥಾನಮಾನ, ಸಮ್ಮಾನಗಳು ಮತ್ತೆ ಅವಕಾಶಗಳು ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳಲ್ಲಿ ಆಯುಷ್ಮಾನ್ ಭಾರತ್ ಆಗಿರ್ಬೋದು ಅಥವಾ ನ್ಯಾಷನಲ್ ಹೆಲ್ತ್ ಮಿಷನ್ ಅಥವಾ ನ್ಯಾಷನಲ್ ಆಯುಷ್ ಮಿಷನ್, ಇದೆಲ್ಲದರಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಬೇಕು ಅಂದ್ರೆ ಈ ಕಮಿಷನ್ ಅಲ್ಲಿ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಹೋರಾಟ ನಡೀತಾ ಇದೆ. ಎಲ್ಲ ಮಂತ್ರಿಗಳು, ಎಲ್ಲ ಸರ್ಕಾರದ ಪದಾಧಿಕಾರಿಗಳ ಜೊತೆ ಕೆಲಸ, ನಮ್ಮ ಸಂಘ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯರ ಸಂಘ ಕೆಲಸ ಮಾಡ್ತಾ ಇದೆ. ಈಗಾಗಲೇ ನಮ್ಮ ಆಯುಷ್ ಮಂತ್ರಿಗಳು ಜಾಧವ್ಜಿ ಇಲ್ಲಿ ಬಂದು ಹೋಗಿದ್ದಾರೆ. ಈಗ ನಮ್ಮ ಆರೋಗ್ಯ ಮಂತ್ರಿಗಳು ಬರ್ತಾರೆ, ನಮ್ಮ ಲಾ ಮಿನಿಸ್ಟರ್ ಬರ್ತಾರೆ. ಸೊ ಇವರೆಲ್ಲ ಸಹಕಾರದಿಂದ ಅವರಿಗೆ ಮನವರಿಕೆ ಮಾಡಿ, ಅವರಿಗೆ ಡೆಲ್ಲಿಯಲ್ಲಿ ಮನವರಿಕೆ ಮಾಡಿಕೊಡೋದಕ್ಕಿಂತ ಅವರನ್ನು ಇಲ್ಲಿಗೆ ನಮ್ಮ ಯೋಗ ಪ್ರಕೃತಿ ಚಿಕಿತ್ಸೆಯ ತಲಕಾವೇರಿಗೆ ಕರೆದು ಇಲ್ಲಿ ಅದರ ಪರಿಚಯ ಮಾಡಿ ಅದರ ಮನವರಿಕೆ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶ ಕೂಡ ಇದೆ. ಹೋಪ್ಫುಲಿ ಮಾನ್ಸೂನ್ ಸೆಷನ್ ಅಲ್ಲಿ ಈ ಒಂದು ಆಯೋಗ ಯೋಗ ಪ್ರಕೃತಿ ಚಿಕಿತ್ಸೆ ಸೇರಿದ್ರೆ ಅದು ಬಹಳ ದೊಡ್ಡ ಒಂದು ಆಯಾಮ ಆಗುತ್ತೆ.
ಸೊ ಎಷ್ಟು ಜನ ಸೇರುವ ನಿರೀಕ್ಷೆ ಇದೆ? ಎಷ್ಟು ಜನ
ಒಂದು ವೈದ್ಯರು 5,000 ವೈದ್ಯರು ಸೇರುವ ನಿರೀಕ್ಷೆ ಇದೆ. ಸ್ಟೂಡೆಂಟ್ಸ್ 3,000 ರಿಂದ 5,000.
ಎಷ್ಟು ರಿಜಿಸ್ಟ್ರೇಷನ್ ಆಗಿದೆ?
ಈಗ ಆಲ್ರೆಡಿ ಸುಮಾರು ಒಂದು 2,000ದ ಮೇಲೆ ಫಿಸಿಷಿಯನ್ಸ್ ರಿಜಿಸ್ಟ್ರೇಷನ್ ಆಗಿದೆ. ಸ್ಟೂಡೆಂಟ್ಸ್ 20 ಕಾಲೇಜುಗಳಲ್ಲಿ ಸ್ಟೂಡೆಂಟ್ಸ್ ಇಂಡಿವಿಜುವಲ್ ಬರೋದಿಲ್ಲ ಈ ಇಯಾನ್ ಫೆಸ್ಟಿವಲ್ಗೆ. ಇದು ಕಾಲೇಜುಗಳ ರಿಜಿಸ್ಟ್ರೇಷನ್ ಆಗ್ತದೆ. 70ರಲ್ಲಿ 20 ಕಾಲೇಜ್ ರಿಜಿಸ್ಟ್ರೇಷನ್.
ಓಕೆ, ಸೊ ಏನೆಲ್ಲ ಇರುತ್ತೆ ಅಂದ್ರೆ ಏನು?
ಇದರಲ್ಲಿ ಮುಖ್ಯವಾಗಿ ಕಾನ್ಫರೆನ್ಸ್ನಲ್ಲಿ ಮೇನ್ ಸೈಂಟಿಫಿಕ್ ಕಾರ್ಯಕ್ರಮಗಳಿರ್ತವೆ. ಅದು 3 ದಿವಸ 12, 13, 14 ನಡೆಯುತ್ತೆ. 12, 13, 14 ಪರ್ಯಾಯವಾಗಿ SDMನ ಅಲ್ಯೂಮ್ನೈ ಮೀಟ್ ನಡೆಯುತ್ತೆ, ದಿನಕ್ಕೆ ಒಂದು 2 ಗಂಟೆ ರೀತಿಯಲ್ಲಿ. ಅದು ಕೇವಲ ಅಕಾಡೆಮಿಕ್ ಆಗಿರೋಲ್ಲ, ಅದರಲ್ಲಿ ಕಲ್ಚರಲ್, ಸೋಷಿಯಲ್ ಅಂಡ್ ಅದು ಇರುತ್ತೆ. ಇನ್ನು ಇಯಾನ್ ಫೆಸ್ಟಿವಲ್ 14ರಿಂದ 16ರವರೆಗೆ, 12, 13 ಇರೋದಿಲ್ಲ, 14 ಮಧ್ಯಾಹ್ನದಿಂದ ಇರುತ್ತೆ. ಅದರಲ್ಲಿ ಎಲ್ಲಾ ರೀತಿಯ ಸ್ಪರ್ಧೆಗಳಿರುತ್ತೆ. ಮುಖ್ಯವಾಗಿ ಯೋಗಾಸನ ಸ್ಪರ್ಧೆ, ಮತ್ತೆ ಔಟ್ಡೋರ್ ಗೇಮ್ಸ್, ಇಂಡೋರ್ ಗೇಮ್ಸ್, ಭಾರತೀಯ ಕ್ರೀಡೆಗೆ ಹೆಚ್ಚು ಒತ್ತು, ಖೋ ಖೋ, ಕಬಡ್ಡಿ ಇದಕ್ಕೆ, ಮತ್ತೆ ಮಲ್ಲಕಂಬ ಇಂಥ ಒಂದು ಭಾರತೀಯ ಕ್ರೀಡೆಗೆ ನಮ್ಮ ವಿದ್ಯಾರ್ಥಿಗಳು ಬಹಳ ಅದರ ಬಗ್ಗೆ ಹೆಚ್ಚು ರುಚಿ ಇರೋದ್ರಿಂದ ಆ ಸ್ಪರ್ಧೆಗಳು. ಇನ್ನು ಜನರಲ್ ಗ್ರೂಪ್ ಸ್ಪರ್ಧೆಗಳು, ಸ್ಪೋರ್ಟ್ಸ್, ರೆಗ್ಯುಲರ್ ಸ್ಪೋರ್ಟ್ಸ್ ಸ್ಪರ್ಧೆಗಳು, ಅಕಾಡೆಮಿಕ್ ಸ್ಪರ್ಧೆಗಳು, ಕ್ವಿಜ್ಗಳು. So you can say cultural, social, sports, ಯೋಗಾಸನ ಸ್ಪರ್ಧೆಗಳು.
Thank you sir.
ನಮಸ್ಕಾರ.